Hello friends, ಎಲ್ಲರಿಗೂ ನಮಸ್ಕಾರ. Welcome to Mind Spark YouTube channel. Gokak ಜಾತ್ರೆದ ಮೊದಲನೇ ವಿಡಿಯೋ ಪಾರ್ಟ್ 1ನಲ್ಲಿ ನೋಡಿದ್ರಿ. ಇವಾಗ ಎರಡನೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ದೇವಿಯನ್ನು ಜಿನಗಾರ ಮನೆಯಿಂದ ಅಂಬಿಗೇರಗಲ್ಲಿಗೆ ತಂದು ಕೂರಿಸಿದ ಮೇಲೆ ನೆಕ್ಸ್ಟ್ ಡೇ ದೇವಿಗೆ ಹೋಳಿಗೆ ನೈವೇದ್ಯ ಮತ್ತು ಜಂಪರ್ ಪೀಸು ಅಂದರೆ ಬ್ಲೌಸ್ ಪೀಸು ಮತ್ತು ಉಡಿ ಸಾಮಾನೆಲ್ಲ ಇಟ್ಬಿಟ್ಟು ದೇವಿಗೆ ನೈವೇದ್ಯ ಕೊಟ್ಟು ಉಡಿ ತುಂಬೋ ಕಾರ್ಯಕ್ರಮ ಇತ್ತು. ಇಡೀ ಗೋಕಾಕ್ ಊರಲ್ಲಿ ಎಷ್ಟು ದೇವಸ್ಥಾನ ಇದೆಯಲ್ಲ, ಆ ಎಲ್ಲ ದೇವಸ್ಥಾನ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಹಾಗೂ ದ್ಯಾಮವ್ವ ದುರ್ಗವ್ವ ದೇವಿಗೆ ಉಡಿ ತುಂಬೋ ಕಾರ್ಯಕ್ರಮ ಆಯಿತು. ಗೋಕಾಕ್ ಊರಿನವರು ಮತ್ತು ಹೊರಗಡೆ ಊರಿಂದ ಬಂದಿರ್ತಾರಲ್ಲ ನೆಂಟರಿಷ್ಟರು, ಅವರೆಲ್ಲರೂ ದೇವಿಗೆ ಉಡಿ ತುಂಬೋದನ್ನು ಮಂಗಳವಾರ ನಿನ್ನೆ ಮತ್ತು ಶುಕ್ರವಾರ 2 ದಿನ ಉಡಿ ತುಂಬೋ ಕಾರ್ಯಕ್ರಮ ಇತ್ತು. ಸಾಯಂಕಾಲ ಉಡಿ ತುಂಬೋದು ಇದೆಲ್ಲ ಆದಮೇಲೆ ದೇವಿಯನ್ನು ಅಲಂಕಾರ ಮಾಡಿಕೊಂಡು ದೇವಿಯನ್ನು ಹೊನ್ನಾಟಕ್ಕೆ ಊರಿನ ಪ್ರಮುಖ ಬೀದಿಗಳಲ್ಲಿ ದೇವಿಯನ್ನು ಹೊನ್ನಾಟ ಆಡಿಸೋಕ್ಕೆ ಕರ್ಕೊಂಡು ಬರ್ತಾರೆ. ನಾವಿಲ್ಲಿ ಹೊನ್ನಾಟ ಅಂದರೆ ಏನು? ಹೊನ್ನು ಅಂತಂದರೆ ಸಂಪತ್ತು, ಬಂಗಾರ, ಚಿನ್ನ. ಆ ಬಂಗಾರ ಸ್ವರೂಪದಲ್ಲಿರುವ, ಸಂಪತ್ತಿನ ಸ್ವರೂಪದಲ್ಲಿರುವ ಶ್ರೀ ಲಕ್ಷ್ಮೀ ದೇವಿಯನ್ನು ಯಾವುದೇ ಜಾತಿ, ಧರ್ಮ, ಭೇದ, ಶ್ರೀಮಂತ, ಬಡವ ಯಾವುದೇ ಒಂದು ಭೇದ ಭಾವ ಇಲ್ಲದೆ ಊರಿನ ಜನತೆ, ನೆಂಟರಿಷ್ಟರು ಎಲ್ಲರೂ ಸೇರಿ ದೇವಿಯ ಹೊನ್ನಾಟವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತೆ. ನೀವು ಯಾವುದೇ ದೇವಿ ಜಾತ್ರೆ ತಗೊಳ್ಳಿ, ಪ್ರತಿ ಊರಲ್ಲೂ ದೇವಿ ಜಾತ್ರೆ ಇದ್ದಾಗ ಹೊನ್ನಾಟ ಮಾಡೇ ಮಾಡ್ತಾರೆ. ಈ ಹೊನ್ನಾಟ ನೋಡೋದೇ ಒಂದು ಚೆನ್ನಾಗಿರುತ್ತೆ. ದೇವಿನ ಹೆಗಲ ಮೇಲೆ ಹೊತ್ತುಕೊಂಡು ಡೋಲ್ ಬಾರಿಸ್ತಾ, ಆಮೇಲೆ ಹಿಲಾಲ್ ಕೈಯಲ್ಲಿ ಹಿಡ್ಕೊಂಡು, ಹಿಲಾಲ್ ಅಂದರೆ ಅಲ್ಲಿ ಬೆಂಕಿ ಹಿಡ್ಕೊಂಡಿದ್ದಾರಲ್ಲ ಅದು ಪಂಜು, ಅದನ್ನೆಲ್ಲ ಹಿಡ್ಕೊಂಡು ದೇವಿನ ವಿಜೃಂಭಣೆಯಿಂದ ಮೆರವಣಿಗೆ ಮಾಡ್ತಾ ಸಾಕ್ತಾ ಇರ್ತಾರೆ. ಫ್ರೆಂಡ್ಸ್, ಮಂಗಳವಾರ ಹೊನ್ನಾಟ ಮುಗಿದ್ಮೇಲೆ ನೆಕ್ಸ್ಟು 3, 4, 5 ಭಂಡಾರದ ಜಾತ್ರೆ ಅಂತ ಇರುತ್ತೆ. ಭಂಡಾರದ ಜಾತ್ರೆ ಅಂತಂದರೆ ದೇವಿನ ಹೆಗಲ ಮೇಲೆ ಹೊತ್ಕೊಂಡು ಭಂಡಾರದ ಎರಚಾಟ ಆಗುತ್ತೆ. ಅಂದರೆ ಎರಚಾಟ ಅಂತಂದರೆ ಇವಾಗ ನಾವು ಬಣ್ಣ ಆಡ್ತೀವಲ್ವ ರಂಗಪಂಚಮಿಲಿ, ಅದೇ ಥರ ದೇವಿ ಮೇಲೆ ಭಂಡಾರ ಹಾಕೋದು. ಅಲ್ಲಿ ಮೆರವಣಿಗೆಯಲ್ಲಿ ಸಾಕ್ತಿರ್ತಾರಲ್ಲ ಅವರೆಲ್ಲರೂ ಭಂಡಾರ ಹಚ್ಕೊಳ್ಳೋದು ಈ ಥರ ಇರುತ್ತೆ. ನೀವು ಇಡೀ ಗೋಕಾಕ್ ಊರು ತುಂಬ ಭಂಡಾರನೇ ನೋಡ್ಬೋದು. ನೀವಿಲ್ಲಿ ಹೊನ್ನಾಟದ ದೃಶ್ಯವನ್ನು ಡ್ರೋನ್ ಕ್ಯಾಮ್ರಾದಲ್ಲಿ ನೋಡ್ಬೋದು. ನೋಡಿ, ಇಡೀ ಗೋಕಾಕ್ ಊರು ತುಂಬ ಸಂಭ್ರಮಾಚರಣೆ ಜರುಗ್ತಾ ಇದೆ.
ಫ್ರೆಂಡ್ಸ್, ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗ್ತಿದ್ದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಶ್ರೀ ಮಹಾಲಕ್ಷ್ಮೀ ದೇವಿ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ಳೋಣ. ಫ್ರೆಂಡ್ಸ್, ಮತ್ತೆ ಮುಂದಿನ ಜಾತ್ರೆ ಅಪ್ಡೇಟೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.